ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿನಾ.
ಸರ್, ಇದು TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದ್ರಿ, ನಾನು TATA Ace ಹೌದು.
ಮಾಡಲ್ ಎಷ್ಟು ಗಾಡಿ?
2019 ಮಾಡಲು.
ಗೋಲ್ಡಾ?
ಹಾಂ, ಗೋಲ್ಡು.
ಮಾಡಲ್ ಎಷ್ಟು ಗಾಡಿ?
19.
ಓನರ್ ಎಷ್ಟಾಗಿದ್ರು?
Second owner.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ, ಫುಲ್ ಕ್ಯಾಶು.
ಕ್ಯಾನ್ಸಲ್ ಐತೆ.
ಇನ್ನೇ 10 ತಿಂಗಳು ಇನ್ಶೂರೆನ್ಸ್ ಇದೆ. ಎರಡು ಹಿಂದಿನ ಟೈರ ಸೀಲ್ ಹಾಕಿದೆ ಹೊಸವು. ಇನ್ನೊಂದು 10 ಕಿಲೋಮೀಟರ್ ರನ್ನಿಂಗ್ ಆಗಿಲ್ಲ.
ಹಾಂ ಹಾಂ
ಮುಂದಿನ ಒಂದು 90% ಟೈರ್ ಇದೆ. ಗಾಡಿ ಒಳ್ಳೇದಿದೆ.
ಚೆನ್ನಾಗೈತೆ?
ಚೆನ್ನಾಗಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಿಂದಿನ ತೊಟ್ಟಿ ಚೆನ್ನಾಗಿದೆ. ಶೋರೂಮ್ನಿಂದ ಹೆಂಗ್ ಬಂದಿತ್ತು ಹಂಗೆ ಇತ್ತು ಅದು.
ಹಾಂ ಹಾಂ
ಅದು ನಾನು ಹಿಂದಿನ ತೊಟ್ಟಿ ಕಟ್ಟಿಸಿದೆ ಈಗ.
ಇವಾಗ ಕಟ್ಸಿದ್ರಾ?
ಈಗ ಕಟ್ಟಿಸಿದೆ.
ಹ್ಞೂ ಹ್ಞೂ
ಈಗ ಕಟ್ಟಿಸಿ ಒನ್ ಟ್ರಿಪ್ ಎಲ್ಲಿ ಹೋಗಿಲ್ಲ, ಹಂಗಿದೆ.
ಓಕೆ ಓಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ವೀಲ್ ಕ್ಯಾಪ್ ಐತೆ?
ಹಾ, ವೀಲ್ ಕ್ಯಾಪ್ ಇದೆ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಏನಿಲ್ಲ.
ಸಿಸ್ಟಮ್ ಏನು ಹಾಕ್ಸಿಲ್ಲ?
ಏನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 19.
19.
18, 19 ಬರ್ತದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನೂ ಇಲ್ಲ.
ತೊಟ್ಟಿ ಹೊಸ್ದಾಗ್ ಹಾಕ್ಸಿದ್ರಾ?
ಹಾ, ತೊಟ್ಟಿ ಹೊಸದಿದೆ.
ಹೊಸದಾಗಿಸಿದ್ರಾ?
ಹ್ಮ್.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
18, 19 ಬರ್ತದೆ.
18, 19.
ಹ್ಮ್.
ಲೊಕೇಶನ್ ಗಾಡಿ ಇರೋದು?
ಇದು ಬೆಳಗಾವಿ ಜಿಲ್ಲೆ, ಖಾನಾಪುರ ತಾಲೂಕು, MK Hubli ಅಂತ ಹೇಳಿ.
MK Hubli.
ಹಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದಕ್ಕೆ 3.80 ಹೇಳ್ತೇವೆ.
3.80 ಹೇಳ್ತಿದ್ದೀರಾ?
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 10,000 ಕಮ್ಮ ಸರ್.
10,000 ಬಿಟ್ಟು ಕೊಡ್ತೀರಾ?
ಆಯ್ತು, ಬಿಟ್ಟು ಕೊಡ್ತೀವಿ.
ಈಗ 3.80 ಹೇಳ್ತಿದ್ದೀರಾ.
3.80 ಹೇಳ್ತೀವಿ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.
Thanks.